ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಹೆಣ್ಣು ಎಂಥ ತ್ಯಾಗಜೀವಿ, ಎಂಥ ಶ್ರಮಜೀವಿ, ಎಂಥ ಉತ್ತಮ ಜೀವಿ ಅನ್ನೋದನ್ನು ನೀವು ಊಹೆ ಕೂಡ ಮಾಡ್ಕೊಳ್ಳಿಕ್ಕಾಗಲ್ಲ. ಎಷ್ಟೋ ಸಲ ನಿಮಗೆ ಕೋಪ ಬಂದು ನಿಮ್ಮ ಹೆಂಡತಿಯನ್ನು ಬೈದು ಬಿಡ್ತೀರಾ, ಹೊಡೆದು ಬಿಡ್ತೀರಾ, ಅಥವಾ ಅವ್ರನ್ನ ತುಂಬ ಹೀನಾಯವಾಗಿ ಮಾತಾಡ್ಬಿಡ್ತೀರಾ. ಆದರೆ ಅವರು ನಿಮಗೋಸ್ಕರ ಏನು ತ್ಯಾಗ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾ? ಈ ವಿಡಿಯೋನ ಅಂಥವರಿಗೆ ಶೇರ್ ಮಾಡಿ, ನಿಜವಾಗ್ಲೂ ಇದರಿಂದ ಅವರು ತಿಳ್ಕೊಬೇಕು. ಒಂದು ಉತ್ತಮ ಸತಿ ಹೇಗಿರ್ತಾಳೆ ಅಂತ ಅಂದರೆ ತನ್ನ ಮನೆಯನ್ನು ಬೆಳಗುವ ದೀಪ. ಅಂದರೆ ನೋಡಿ, ಹುಟ್ಟಿದಾಗಿನಿಂದ ಒಂದು ಮನೆಯಲ್ಲಿರ್ತಾರೆ, ನಂತರ ಏನು ಗಂಡನ ಮನೆಗೆ ಹೋಗ್ತಾರೆ. ಗಂಡನ ಮನೆಗೆ ಹೋದ ನಂತರ ಅಲ್ಲಿ ಮತ್ತೆ ಒಂದು ಮಗುವಿಗೆ ಜನ್ಮವನ್ನು ನೀಡ್ತಾರೆ. ಮತ್ತೆ ಆ ಮಗುವಿನ ಲಾಲನೆ ಪಾಲನೆ, ಈ ಮಧ್ಯದಲ್ಲಿ ಏನು ಅಪ್ಪ, ಅಮ್ಮ, ಗಂಡ, ಅತ್ತೆ, ಮಾವ, ಸಂಬಂಧಿಕರು ಎಲ್ಲರನ್ನ ಸಂಭಾಳಿಸ್ಬೇಕು. ಅದರ ಜೊತೆಗೆ ಎಷ್ಟೇ ಸಲ ಅವರಿಗೆ ದುಃಖ ಬಂದರು, ಕಣ್ಣೀರು ಬಂದರು, ಅಥವಾ ಯಾರೇ ಒಂದು ಮಾತು ಬೈದರು, ಕೆಲವೊಂದು ಸಲ ಗಂಡಂದಿರು ಹೊಡೆದ್ರು ಸಹ ಪಾಪ ಮೂಕಸ್ತಬ್ಧರಾಗಿರ್ತಾರೆ. ಯಾಕೆ ಅಂತಂದರೆ ಅವ್ರಿಗೆ ನಿಮಗೆ ಎದುರು ತಿರುಗಿಸಿ ಮಾತಾಡಲಿಕ್ಕೆ ಬರಲ್ಲ ಅಂತ ಅಲ್ಲ, ಅವರು ನಿಮ್ಮನ್ನು ಅಷ್ಟು ಗೌರವಿಸ್ತಾರೆ, ಅಷ್ಟು ಪ್ರೀತಿಸ್ತಾರೆ. ನಿಮ್ಮ ಒಂದು ಕೊಂಚ ಪ್ರೀತಿಯ ಹಂಬಲಕ್ಕೆ ಅವ್ರು ಎಷ್ಟು ಕಾಯ್ತಿರ್ತಾರೆ ಅನ್ನೋದನ್ನು ನೀವು ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ನಿಜವಾಗ್ಲೂ ನಿಮ್ಮ ಕೈ ಸಾಧ್ಯ ಆಗಲ್ಲ. ನೀವು ಯಾವತ್ತಾದರೂ ಆಲೋಚನೆ ಮಾಡಿದಿರಾ ಅಥವಾ ಯಾವತ್ತಾದರೂ ಇದನ್ನು ನೀವು ನೋಡಿದ್ದೀರಾ? ನೀವೆಷ್ಟೇ ಬೈರಿ, ನೀವೆಷ್ಟೇ ಕೋಪ ಮಾಡ್ಕೊಳ್ಳಿ, ಅವರು ಏನೋ ಆಫೀಸ್ ಟೆನ್ಷನಲ್ಲಿ ಬೈದ್ಬಿಟ್ರಿ, ಅಥವಾ ಏನೋ, ಅಥವಾ ನೀವು ಕೆಲಸ ಕಾರ್ಯಕ್ಕೆ ಹೋಗದೆ, ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ಲಾಸ್ ಆಗಿ ನಿಮ್ಮ ಮ್ಯಾನೇಜರ್ ಬೈದರು, ನಿಮ್ಮ ಬಾಯ್ಸ್ ಬೈದರು, ಈ ಥರ ಏನೇ ಆದ್ರೂ ಅವರು ನಿಮಗೋಸ್ಕರ ಸದಾ ನಿಮ್ಮ ಎಲ್ಲ ಹೆಜ್ಜೆಯಲ್ಲೂ ನಿಂತಿರ್ತಾರೆ. ಆದರೆ ಕೆಲವೊಂದು ಸಲ ಗಂಡಸರು ಗಂಡಂದಿರು ಏನು ಮಾಡ್ತೀರಾ? ಎಲ್ಲ ಎಲ್ಲ ಬಂದ ತಕ್ಷಣ ಅವ್ರನ್ನ ಸಡನ್ನಾಗಿ ನೀವು ಮರೆತೇ ಹೋಗ್ತೀರಾ. ಅವ್ರಿಗೆ ಸಮಯ ಕೊಡ್ತಿದ್ದೀನ ಇಲ್ವಾ ಅನ್ನೋದನ್ನು ಸಹ ನೀವು ಆಲೋಚನೆ ಮಾಡ್ಕೊಳ್ಳಲ್ಲ. ಯಾಕೆ ಈ ಥರ ಮಾಡ್ತೀರಾ? ಆಕೆ ನಿಮ್ಮ ಸುಖದಲ್ಲಿ ಆಕೆ ಪಾಲು ತಗೊಳ್ತಾಳೋ ಇಲ್ವೋ ನಿಜವಾಗ್ಲೂ ಗೊತ್ತಿಲ್ಲ, ಆದರೆ ನಿಮ್ಮ ಕಷ್ಟದಲ್ಲಿ ಆಕೆ ಪಾಲು ತಗೊಳ್ತಿರ್ಬೇಕಾದ್ರೆ ನೀವು ಯಾಕೆ ಅವಳಿಗೆ ಒಂದು ಕಿಂಚಿತ್ತು ಸಮಯವನ್ನು ಕೊಟ್ಟರೆ ಅವಳು ಎಷ್ಟು ಖುಷಿ ಪಡ್ತಾಳೆ, ಆಕೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಇದನ್ನು ನೀವು ಊಹೆ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ಏನಕ್ಕೆ ಹೇಳಬೇಕು ಅಂತ ಅನಿಸ್ತು ಅಂದರೆ, ನಿಜವಾಗ್ಲೂ ಇದು ಎಷ್ಟೋ ಹೆಂಗಸರು, ಎಷ್ಟೋ ಹೆಣ್ಣು ಮಕ್ಕಳು ಇವತ್ತಿಗೆ ಈ ರೀತಿಯಾದ ಜೀವನವನ್ನು ನಡೆಸ್ತಿದ್ದಾರೆ. ಗಂಡ ಕುಡುಕನಾದರೂ ಕೆಡುಕನಾದರೂ ತನಗೇನು ಕೇಡು ಮಾಡಿದರು, ಕೇಡು ಬಯಸಿದ್ರು ಸಹ ಆ ಹೆಣ್ಣು ಮಗಳು ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ. ಆದರೆ ಯಾವುದಾದ್ರೂ ಒಂದು ಅತಿಯಾದಾಗ ಮಾತ್ರ ಆ ಹೆಣ್ಣು ಮಗಳು ಅದಕ್ಕೆ ತಕ್ಕಂತಹ ದಂಡನೆಯನ್ನು ಏನು ಕೊಡಬೇಕು ಆ ದಂಡನೆಯನ್ನು ಕೊಡ್ತಾರೆ ಹೊರತು ಅವರು ಸಹಿಸಿಕೊಳ್ಳುವಷ್ಟು ಪ್ರಾಯಶಃ ನಿನ್ನ ಮನೆಯವರು ಸಹ ನಿಮ್ಮನ್ನು ಸಹಿಸಿಕೊಂಡಿರಲ್ಲ ಅಲ್ವಾ? ಹೆಣ್ಣು ಮಕ್ಕಳೇ, ಇದನ್ನು ನೀವು ಯಾರಿಗೆ ಮನಸ್ಫೂರ್ತಿಯಾಗಿ ಇದನ್ನು ನೀವು ಕಳಿಸ್ಬೇಕು ಅಥವಾ ಯಾರಿಗೆ ನಿಮ್ಮ ಈ ನೊಂದಿರ್ತಕ್ಕಂತಹ ಒಂದು ಕಷ್ಟ ಗೊತ್ತಾಗಬೇಕು ಅಂತ ನಿಮಗೆ ಅನಿಸುತ್ತೋ ಅಂಥವ್ರಿಗೆ ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ. ಯಾಕೆ ಅಂತಂದರೆ ನೀವು ದಿನನಿತ್ಯ ಅವ್ರ ಮುಂದೆ ಅದೇ ರೀತಿ ಬದುಕ್ತಿದ್ರು ಅವರು ಅದು ಸಾಮಾನ್ಯ ಒಂದು ಜೀವನದ ಒಂದು ಸರ್ಕಲ್ ಅಂತ ಅನ್ಕೊಂತಾರೆ. ಆದರೆ ನೀವೆಷ್ಟು ಆಗು ಹೋಗುಗಳು, ಬೆಳಗ್ಗೆ ಎಲ್ಲರಿಗಿಂತ ಬೇಗ ಎದ್ದೇಳ್ತೀರ. ಒಂದು ಭಾನುವಾರ ಬಂದರೆ ಎಲ್ಲರಿಗೂ ರಜಾ ಅನ್ನೋದಿರುತ್ತೆ, ಆದರೆ ಹೆಣ್ಣು ಮಕ್ಕಳಿಗೆ ರಜಾ ಅನ್ನೋದಿರೋದಿಲ್ಲ. ಭಾನುವಾರವೂ ಸಹ ಬೇಗ ಎದ್ದೊಳ್ಬೇಕು, ಅಡುಗೆ ಮಾಡಬೇಕು, ಎಲ್ಲರೂ ಜಾಲಿ ಮಾಡ್ತಿರ್ತಾರೆ, ಎಲ್ಲರೂ ಮಜಾ ಮಾಡ್ತಿರ್ತಾರೆ. ಆದರೆ ಆಕೆ ಮಾತ್ರ ಮನೆ ಕೆಲಸದಲ್ಲಿ ತೊಡಗಿಸ್ಕೊತಿರ್ತಾಳೆ. ಆಕೆಗೆ ಅಂತ ಆಕೆ ಸಮಯ ಕೊಡೋದು ತುಂಬಾ ತುಂಬಾ ಕಡಿಮೆ. ಯಾಕೆ ಅಂತಂದರೆ ಒಂದು ಕುಟುಂಬದ ಜವಾಬ್ದಾರಿಯನ್ನು ಆ ಹೆಣ್ಣು ಮಗಳು ತಗೊಂಡಿರ್ತಾರೆ. ಇದ್ದಾರೆ ಅಲ್ವಾ ನಿಮ್ಮ ಸುತ್ತಮುತ್ತನೂ, ಅವ್ರಿಗೆ ಕಳಿಸಿ, ಅವ್ರ ಮನಸ್ಗೂ ಸ್ವಲ್ಪ ಖುಷಿ ಕೊಡಿ. ಇದೇ ತರಹದ ಕಂಟೆಂಟ್ಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.